Delivery ಆದಮೇಲೆ ಮಗು ಆದ ನಂತರ ಹೊಟ್ಟೆನ ಈಸಿಯಾಗಿ ಕರಗಿಸ್ಬೋದು. ಇದು ಒಂದು ರೆಸಿಪಿನ ಮಾಡಿ ನೋಡಿ ನೀವು, ಈ ಒಂದು ರೆಮಿಡಿ ತುಂಬಾನೇ ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. ಸೊ ತುಂಬಾನೇ ಚೆನ್ನಾಗಿ ಹೊಟ್ಟೆ ಕರಗುತ್ತೆ. Hello everyone, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಆಲ್ರೆಡಿ ನಿಮಗೆ ತಮ್ಮಲೇ ನೋಡಿ ಇವತ್ತಿನ ಬ್ಲಾಗ್ ಬಗ್ಗೆ ಗೊತ್ತಾಗ್ತಿರುತ್ತೆ. ಸೊ ನೋಡಿ, ನಾನು ಚಕ್ಕೆನ ಟೂ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ಇದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ, ಮತ್ತು ಅಜ್ವಾನ ಅಜ್ವಾನ ತುಂಬ ಜನಕ್ಕೆ ಗೊತ್ತಿರಲ್ಲ ನೋಡಿ, ಅಜ್ವಾನನ ಇದು ಅಷ್ಟೇ ಫೋರ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಇಪ್ಲಿನ ಒಂದು ಹಂಡ್ರೆಡ್ ರುಪೀಸ್ಗೆ ಬೈ ಮಾಡಿದ್ದೀನಿ, ಇದು ಫಿಫ್ಟಿ ರುಪೀಸ್ಗೆ ಹಂಡ್ರೆಡ್ ರುಪೀಸ್ಗೆ ಆ ಥರ ಕೊಡ್ತಾರೆ. ಸೊ ಗದಿಗೆ ಅಂಗಡಿಲಿ ಸಿಗುತ್ತೆ, ಯಾರೆಲ್ಲ ಗೊತ್ತಿರಲ್ವೋ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಫಸ್ಟು ನಾನು ಇಷ್ಟನ್ನು ಕೂಡ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಏನಪ್ಪ ಇವಳು ಇವಾಗಲೇ ಈ ಥರ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದಾಳೆ ಅಂತ ಅನ್ಕೊಂಬೇಡಿ. ಇದು ಲಾಸ್ಟ್ ಪ್ರೆಗ್ನೆನ್ಸಿಲಿ ನಾನು ನನ್ನ ಮಗು ವೇದಾಂತ್ ಹುಟ್ಟಿದ ನಂತರ ನಾನು ಇದನ್ನ ಪ್ರಯೋಗ ಮಾಡಿದ್ದೆ. ಬಟ್ ತುಂಬಾನೇ ಚೆನ್ನಾಗಿ ವರ್ಕ್ ಆಗಿತ್ತು. ನಿಮಗೆ ಗೊತ್ತಿರ್ಬೋದು, ನನಗೆ ಒಂದು ಸ್ವಲ್ಪನೂ ಹೊಟ್ಟೆ ಇರಲಿಲ್ಲ. ಆದ್ರಿಂದ ಈ ಸರಿನೂ ಕೂಡ ಪ್ರೀ ಪ್ರೀ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಪೋಸ್ಟ್ ಪ್ರೆಗ್ನೆನ್ಸಿಗೆ ಏನೆಲ್ಲ ಮಾಡ್ಕೋಬೇಕು ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ನಾನು ಜೀರಿಗೆನ ಹಾಗೆ ಜಸ್ಟ್ ಗಮ್ ಅನ್ನೋ ಥರ ಬಿಸಿ ಮಾಡ್ಕೊತಿದ್ದೀನಿ ಅಷ್ಟೇನೆ, ತುಂಬ ಹುರ್ಕೊಳ್ಳಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತೀನಿ. ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರಿಗೆಲ್ಲ ಹೊಟ್ಟೆ ಕರಗಿಲ್ವೋ, ಈಗಲೂ ಕರಗ್ತಾ ಇಲ್ವೋ ರೈಟ್ ನಾವು, ಅವರು ಕೂಡ ಟ್ರೈ ಮಾಡ್ಬೋದು. ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆ ರೆಮಿಡಿ ಇದು. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗು ಬಿಸಿನೀರಲ್ಲಿ ಒಂದು ಲೋಟ ಬಿಸಿನೀರಲ್ಲಿ ಒಂದು ಸ್ಪೂನ್ ಹಾಕೊಂಡು ಕುಡಿದ್ರೆ ಸಾಕು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಮಂತಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೆಕ್ಸ್ಟು ಅಜ್ವಾನನು ಕೂಡ ಅಷ್ಟೇ, ಜಸ್ಟ್ ಬಿಸಿ ಮಾಡ್ಕೊತಿದ್ದೀನಿ, ಗಮ್ ಅನ್ನೋ ಥರ ಅಷ್ಟೇ, ಗಮ್ ಅನ್ನೋವರೆಗೂ ಬಿಸಿ ಮಾಡ್ಕೊತೀನಿ. ಸೊ ತುಂಬ ಚೆನ್ನಾಗಿದೆ ಇದು. ಜಸ್ಟ್ ನಮಗೆ ವೆಯ್ಟ್ ಲಾಸ್ ಅಷ್ಟೇ ಅಲ್ಲ, ನಮ್ಮ ಪ್ರೆಗ್ನೆನ್ಸಿ ಆದ ನಂತರ ಮಗು ಆದಮೇಲೆ ನಮ್ಮ ದೇಹದಲ್ಲಿ ತುಂಬಾನೇ ಒಟ್ಟೋಗ್ಬಿಟ್ಟಿರುತ್ತೆ, ಕಳ್ಕೊಂಡ್ಬಿಟ್ಟಿರ್ತೀವಿ ನಾವು. ಸೊ ನಮ್ಮ ದೇಹಕ್ಕೆ ಒಂದು ಎನರ್ಜಿ ಬೇಕು. ಈ ತರ ಒಂದು ಮಾಡ್ಗಿ ಇಟ್ಕೊಳ್ಳೋದ್ರಿಂದ ಇಮ್ಯೂನ್ ಸಿಸ್ಟಮ್ ಬೂಸ್ಟ್ ಆಗುತ್ತೆ. ಸೊ ನಮ್ಗೆ ಹೇರ್ ಫಾಲ್ ಇಶ್ಯೂಸು ಅವೆಲ್ಲ ಕಂಟ್ರೋಲ್ ಆಗುತ್ತೆ. ನಾವು ಕೂಡ ತುಂಬಾನೇ ಸ್ಟ್ರೆಂತ್ ಆಗಿ ಸ್ಟ್ರಾಂಗ್ ಆಗಿರ್ಬೋದು. ಸೊ ತುಂಬಾನೇ ಪ್ರಯೋಜನಗಳಿದೆ. ಇದು ಆಫ್ಟರ್ ಪ್ರೆಗ್ನೆನ್ಸಿ, ಆಫ್ಟರ್ ಬೇಬಿ ಆದ್ಮೇಲೆ ಕುಡಿದ್ರಂತೂ ತುಂಬಾನೇ ಪ್ರಯೋಜನಗಳಿದೆ. ಸೊ ಇದನ್ನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಮಗು ಆಗಿದೆಯೋ ಅಥವಾ ಯಾರಿಗೆಲ್ಲ ಹೊಟ್ಟೆ ಕರಗ್ತಿಲ್ವೋ ಅವರೆಲ್ಲ ಟ್ರೈ ಮಾಡ್ಬೋದು. ಇಪ್ಪಲಿ, ಇದು ಇಪ್ಪಲಿ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಇದರಿಂದನೂ ಅಷ್ಟೇ ತುಂಬಾನೇ ಪ್ರಯೋಜನಗಳಿದೆ. ಸೊ ವೆಯ್ಟ್ ಲಾಸ್ಗಾಗಿರ್ಬೋದು, ಸ್ಕಿನ್ ಹೇರು ಮತ್ತೆ ಸ್ಕಿನ್ನು ಹೇರು ತುಂಬಾನೇ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ನೋಡಿ, ಎಲ್ಲಾನು ಹುರಿದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೇನೆ, ನಾಲ್ಕು ಇಂಗ್ರೀಡಿಯೆಂಟ್ಸ್ ಅಷ್ಟೇನೆ ನಾನು ಯೂಸ್ ಮಾಡ್ತಾ ಇರೋದು. ಬಟ್ ಇದು ತುಂಬಾನೇ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಸೊ ನೋಡಿ, ಎಲ್ಲಾನು ಕ್ಲೀನಾಗಿ ಹುರಿದಿಟ್ಕೊಂಡು ರೆಡಿ ಮಾಡ್ಕೊಂಡೆ. ನೆಕ್ಸ್ಟ್ ಅದನ್ನ ಮಿಕ್ಸಿನಲ್ಲಿ ಬ್ಲೆಂಡ್ ಮಾಡ್ಕೊತೀನಿ. ಕ್ಲೀನಾಗಿ ನೈಸ್ ಪೇಸ್ಟ್ ಸಾರಿ ಪೌಡರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಮನೆಯಲ್ಲಿ ನೋಡಿ, ಇವಾಗ ನನಗೆ ನೆಕ್ಸ್ಟ್ ವೀಕ್ ಡ್ಯೂ ಡೇಟ್ ಇರೋದ್ರಿಂದ ಸೊ ಪ್ರೀ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಪೌಡ್ರು ಮಾಡ್ಕೋಬೇಕು ಇನ್ನೂ. ಸೊ ತುಂಬಾನೇ ಚೆನ್ನಾಗಿ ಕೆಲಸ ಎಲ್ಲ ಇದೆ.
ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತೀನಿ ಅಂತ ಇವಾಗ ಸ್ಟಾರ್ಟ್ ಆಗಿದೆ ವಿಡಿಯೋಸ್ ಎಲ್ಲ. ಸೊ ನಿಮಗೆ ಗೊತ್ತಾಗುತ್ತೆ. ನೋಡಿ, ಪೌಡರ್ ರೆಡಿ ಆಯಿತು. ಇದು ನಾನು ತ್ರೀ ಮಂತ್ಸ್ ಅಂತೂ ಪಕ್ಕಾ ಬರುತ್ತೆ. ಸೊ ತ್ರೀ ಮಂತ್ಸ್ಗೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ನೋಡಿ, ಯಾವ ಥರ ನಾನು ಕನ್ಸ್ಯೂಮ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ರೈಟ್ ನಾವು ನಾನು ಕುಡಿಯೋದಕ್ಕಾಗಲ್ಲ, because ಜೀರಿಗೆ ಇದೆ ಆದ್ರಿಂದ. ಸೊ ಜೀರಿಗೆ ಎಲ್ಲ ಕುಡಿಬಾರ್ದು ಈ ಟೈಮಲ್ಲಿ ಅಂತ ಹೇಳ್ತಾರೆ. ಸೊ ನೋಡಿ, ಒಂದು ಸ್ಪೂನ್ ಹಾಕೊಂಡೆ ಹಾಟ್ ವಾಟರ್ ಜೊತೆಗೆ ಅರ್ಲಿ ಮಾರ್ನಿಂಗ್ ಕುಡಿಯೋದ್ರಿಂದ ತುಂಬಾನೇ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು, ಮಸ್ಟ್ ಟ್ರೈ ರೆಮಿಡಿ ಅಂತಾನೆ ಹೇಳ್ಬೋದು. ಸೊ ಇವಾಗಲೂ ಅಷ್ಟೇ, ಮಗು ಆಗ್ ಆಗಿರೋರಷ್ಟೇ ಅಲ್ಲ, ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡಬೇಕು, ಹೊಟ್ಟೆ ಕರಗಿಸ್ಬೇಕು ಮೇನಾಗಿ, ಅದು ತೀರಾ ಕರ್ಗೋಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.